ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ IPL 2024 RCB vs CSK match. ಮಳೆ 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 ಬಂದರೂ ಬೆಂಗಳೂರಿನ ಬಿಸಿ ಹೆಚ್ಚಿಸಿದ RCB vs CSK match. ಹೌದು, ಇವತ್ತಿನ ವಿಡಿಯೋದಲ್ಲಿ ನಿಮಗೆ RCB vs CSK match ಒಂದು ಟ್ರೆಂಡ್ ಆಗ್ತಾ ಇದೆ. RCB fans ಅವರ ಒಂದು ಟೀಮಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗೆ CSK ತಂಡ ಕೂಡ ಅವರ ಒಂದು ಫ್ಯಾನ್ಸ್ ತಂಡಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮಳೆ ಬಂದ್ರೂ ಬೆಂಗಳೂರಿನಲ್ಲಿ ಈ ಒಂದು ಮ್ಯಾಚ್ ಟ್ರೆಂಡ್ ಆಗ್ತಾ ಇದೆ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬೆಂಗಳೂರಿನಲ್ಲಿ ಭರ್ಜರಿ ಮಳೆ ಬರ್ತಿದೆ. ನಿನ್ನೆ ರಾತ್ರಿ ಪೂರ್ತಿ ಮಳೆ ಸುರಿದಿದೆ. ಹೀಗೆ ಇಷ್ಟು ದಿನ ಮಳೆಗಾಗಿ ಕಾಯುತ್ತಿದ್ದ ಕನ್ನಡಿಗರಿಗೆ ಮಳೆರಾಯ ಶುಭ ಕೋರಿದ್ದಾನೆ. ಈಗಾದರೂ ಸಮಸ್ಯೆ ಇನ್ನೂ ಸರಿಯಾಗಿಲ್ಲ. ಬೆಂಗಳೂರಿನಲ್ಲಿ ಬಿಸಿ ಕಡಿಮೆ ಆಗಿಲ್ಲ. ಆದರೆ ಈ ಬಿಸಿಗೆ ಕಾರಣ ಆಗಿರೋದು ವಾತಾವರಣ ಅಲ್ಲ, ಬದಲಿಗೆ RCB ಮತ್ತು CSK ನಡುವಿನ ಮ್ಯಾಚ್. ಹೌದು, RCB Bengaluru ಮತ್ತು ಚೆನ್ನೈ ನಡುವಿನ ನಡೆಯಲಿರುವ IPL ಪಂದ್ಯಕ್ಕೆ ಇಡೀ ದೇಶ ಸಜ್ಜಾಗಿ ನಿಂತಿದೆ. ಏಕೆಂದರೆ RCB ಮುಂದಿನ ಹಂತಕ್ಕೆ ಹೋಗಲು ಈ ಪಂದ್ಯ ಗೆಲ್ಲಲೇಬೇಕು. ಇನ್ನು CSK ತಂಡ ಕೂಡ ಈ ಪಂದ್ಯ ಮಾಡು ಇಲ್ಲವೇ ಮಡಿ ಆಗಿದೆ. ಈಗಾದ RCB ಮತ್ತು CSK ಪಂದ್ಯಕ್ಕೆ ಎಲ್ಲ ರೀತಿಯ ಸಿದ್ಧತೆ ನಡೆಯುತ್ತಿದೆ. ಈ ಪಂದ್ಯದ ವಿಶೇಷವಾಗಿ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯಲಿದೆ. ಹೀಗಾಗಿ ಕನ್ನಡಿಗರು ಕೂಡ ಟಿಕೆಟ್ ಖರೀದಿಗೆ ಮುಗಿಬಿದ್ದಿದ್ದಾರೆ. ಈ ನಡುವೆ ಭರ್ಜರಿ ಮಳೆ ಮಧ್ಯೆ ಕೂಡ ಬೆಂಗಳೂರಿನ ಈ ಪಂದ್ಯ ವಾತಾವರಣ ಬಿಸಿ ಹೆಚ್ಚು ಮಾಡಿದೆ. RCB, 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 ಹೀಗೆ ಎಲ್ಲೆಲ್ಲೂ RCB ತಂಡ ಟ್ರೆಂಡ್ ಹುಟ್ಟು ಹಾಕಿ ಹವಾ ಎಬ್ಬಿಸಿದೆ. ನಮ್ಮ ಬೆಂಗಳೂರು ತಂಡವಾದ RCB ಗೆದ್ದೇ ಗೆಲ್ಲುತ್ತದೆ. ಇದೇ ಸಮಯದಲ್ಲಿ RCB ತಂಡದ ಸಕಲ ಸಿದ್ಧತೆ ಆರಂಭಿಸಿದೆ. ಮತ್ತೊಂದು ಕಡೆ ಪಂದ್ಯ ನೋಡಲು ಕಾಯುತ್ತಿರುವ RCB fans ಎಲ್ಲೆಲ್ಲೂ ಟ್ರೆಂಡ್ ಸೃಷ್ಟಿಸುತ್ತಿದ್ದಾರೆ. ಅದರಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ RCB ಮತ್ತು CSK ಪಂದ್ಯ ಹವಾ ಎಬ್ಬಿಸಿದೆ. ಹಾಗೆ ಟಿಕೆಟ್ ಕೂಡ ಭಾರಿ ಡಿಮ್ಯಾಂಡ್ ಆಗಿದೆ. Virat Kohli ಈಗಾಗಲೇ IPL 2024ರ ಟೂರ್ನಿಯಲ್ಲಿ RCB ತಂಡದ ಪರವಾಗಿ 155 ಸ್ಟ್ರೈಕ್ ರೇಟ್ ಮೂಲಕ 661 ರನ್ ಹೊಡೆದಿದ್ದಾರೆ. ಈ ಮೂಲಕ IPL ಅಖಾಡದಲ್ಲಿ Virat Kohli ಅವರ ಅಬ್ಬರ ಜೋರಾಗಿದೆ. ಹಾಗೆ RCB ತಂಡ ಇದೀಗ ಮುಂದಿನ ಹಂತಕ್ಕೆ, ಅಂದರೆ ಪ್ಲೇ ಆಫ್ ಹಂತಕ್ಕೆ ಹೋಗಲು ಸಜ್ಜಾಗಿದೆ. ಇನ್ನೇನು RCB ಒಂದು ಪಂದ್ಯ ಗೆದ್ದರೆ ಸಾಕು, ಮುಂದಿನ ಹಂತಕ್ಕೆ ಹೋಗಲಿದೆ. ಈ ಮೂಲಕ RCB team cup ಗೆಲ್ಲುವುದು ಬಹುತೇಕ ಪಕ್ಕಾ ಆಗಲಿದೆ. ಮೊನ್ನೆ ಡೆಲ್ಲಿ ತಂಡದ ವಿರುದ್ಧ ಗೆದ್ದು ಬೀಗಿದ RCB ತಂಡಕ್ಕೆ ಚೆನ್ನೈ ತಂಡ ಸವಾಲಾಗಿದೆ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.